ಅಕ್ಕಪಕ್ಕ ತಾಲೂಕಿನಲ್ಲಿ ಚುನಾವಣೆಗೆ ನಿಲ್ತಕ್ಕಂಥ ಹರಸ ಅರಸ ಈ ಜಗತ್ತಿನಲ್ಲಿ ರಾಜ್ಯದ ಇತಿಹಾಸದಲ್ಲಿ ಯಾರು ಕೂಡ ಕೈಗೆ ಕನ್ನಡಿ ಅಂದು ಕೂಡ ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಭಾವನೆಗೆ ಸ್ಪಂದಿಸಬೇಕು ಅವರ ನೋವಿಗೆ ನನ್ನ ಮೂಲಕ ಉತ್ತರ ಕೊಡ್ತೇನೆ ಆತ್ಮವಿಶ್ವಾಸ ನಿಮ್ಮನ್ನು ಚುನಾವಣೆಯಲ್ಲಿ ಕರೆ ಚುನಾವಣೆಗೆ ನಿಲ್ಲಿಸಿದ್ರು ಎರಡು ಚುನಾವಣೆಗಳಲ್ಲೂ ಕೂಡ ಕುಮಾರಣ್ಣನ ರಾಜ್ಯ ಮಟ್ಟದ ಒತ್ತಡಗಳನ್ನ ತಾವೆಲ್ಲ ಅರ್ಥೈಸಿಕೊಂಡ್ರು ಅವರ ಅನುಪಸ್ಥಿತಿಯಲ್ಲಿ ನೀವು ಚುನಾವಣೆಯನ್ನು ನಡೆಸಿದ್ದೀರಿ ಎಂದು ಕುಮಾರಣ್ಣ ಚುನಾವಣೆ ಸಂದರ್ಭದಲ್ಲಿ ಬನ್ನಿ ನಮ್ಮ ಜೊತೆ ನಿಂತು ಪ್ರಚಾರವನ್ನ ಮಾಡಿ ಅಂತ ತಾವು ಕೇಳಿದವರಲ್ಲ ಆದ್ರೆ ಇವತ್ತು ಉಪಚುನಾವಣೆ ಒಂದು ವಾರದ ಬಳಿಕ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ಒಂದು ಸೇರ್ತೀರ ಚಂದ್ರ ತಾಲೂಕಿನ ಕಾರ್ಯಕರ್ತರು ಧೃತಿಗಿರ್ತಕ್ಕಂಥ ಕಾರ್ಯಕರ್ತರಲ್ಲ ಮನುಷ್ಯರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸ್ಯಾರ್ ನಾನು ಮಾತಾಡ್ತಕ್ಕಂಥ ಒಂದು ಮಾತು ಹೇಳಿದ್ರೆ ಐವತ್ತೆಂಟು ಸೀಟ್ ನಾವು ಪಡೆದುಕೊಂಡಿದ್ವಿ ಎರಡ್ ಸಾವಿರದ ನಾಲ್ಕರಲ್ಲಿ ಆ ಐವತ್ತೆಂಟು ಸೀಟು ಆ ಗಡಿಯನ್ನ ದಾಟಿ ಒಂದು ಭದ್ರಾದಂತ ಒಂದು ಪುನಾದಿಂದ ಆಗ್ತಕ್ಕಂಥ ಮುಂದಿನ ಚುನಾವಣೆ ಜೆಡಿಎಸ್ ಡಿ ಎಸ್ ಪಕ್ಷದ ಕಾರ್ಯಕರ್ತರು ನಿಮ್ಮ ಹೋರಾಟ ನಿಮ್ಮ ಶ್ರಮ ದಯಮಾಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾನು ಸುಮ್ಮನೆ ಮನೆಯಲ್ಲಿ ಹೋಗಿದ್ದೆ ನಮ್ಮ ಮಂದಿರ ಆಚರಣೆ ಮಾಡ್ತಾ ಇದ್ದೇನೆ ಅರವತ್ತು ಏಳು ವರ್ಷದ ಮುಕ್ತ ನೀವು ಬಲ್ಲದೇ ನಾಲ್ಕು ಗಂಟೆ ಬರ್ಲಿಕ್ಕೆ ಹೋದೆ ಹತ್ತುವರೆ ಗಂಟೆಗೆ ಅರ್ಧ ಗಂಟೆಗೆ ಹೋಗಲಿಕ್ಕೆ ಬಂದೆ ಯಾಕೆಂದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ವಾರ ಆಗಿದೆ ಅಷ್ಟೇ ಚುನಾವಣೆ ಫಲಿತಾಂಶ ಬಂದು ಮೂರು ಚುನಾವಣೆಯಲ್ಲಿ ನಾನು ಸುಳತಿರ್ಬೋದು ಅರೆ ಎದೆ ಬಂದಿಲ್ಲ ಎದೆ ಬಂದ ಪ್ರಶ್ನೆ ಇಲ್ಲ ಬಂದು ನಿಂತು ಧೈರ್ಯ ತುಂಬಿಸ್ಬೇಕಾದ್ರೆ ಇವತ್ತೇ ಕೊನೆ ಇವತ್ತೇ ಕೊನೆ ಯಾರು ನಿಮ್ಮ ಕಣ್ಣಲ್ಲಿ ನೀರಾಕ್ಬ ನಾವು ಸತ್ತಿಲ್ಲ ಸೋತ್ತಿದ್ದೀವಷ್ಟೇ ಇನ್ನು ಮೂವತ್ತಾರು ವರ್ಷ ವಯಸ್ಸು ಎಂತೆಂತ ಏಳು ಬೆಳೆಗಳು ಸಮ್ಮಾನ್ ದೇವೇಗೌಡರು ಕುಮಾರಣ್ಣ ನೋಡಿಲ್ಲ ಎಂತ ಚುನಾವಣೆಗಳನ್ನೇ ಬೆದರಿಸಿಲ್ಲ ಒಂದು ಚುನಾವಣೆಗೆ ಇಷ್ಟು ದುಡ್ಡುಗೆಟ್ಟರೆ ಹೆಂಗಣ್ಣ ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದು ಕನ್ನಡಿಗರ ಕೋಟಿ ಕನ್ನಡಿಗರ ಸಾಕಾರ ಆಶೀರ್ವಾದವನ್ನು ಪಡೆಯತಕ್ಕಂಥ ಕೆಲಸ ಮಾಡ್ತೇವೆ ಸಾಕಷ್ಟು ಸರ್ಕಾರದ ವೈಫಲ್ಯತೆಗಳಿದೆ ಹಗರಣಗಳಿದೆ ಭ್ರಷ್ಟಾಚಾರ ನಿಮ್ಗೆ ಕಣ್ಣು ಮುಂದೆ ಇದೆ ನಡೀರಿ ಹೋರಾಟ ಮಾಡೋಣ ಮನೆ ಕುತ್ಕೊಳ್ಳೋದು ಬೇಡ ದಯಮಾಡಿ ನಾನು ಮನೆ ಕುತ್ಕೊಳ್ತಕ್ಕಂಥ ಜಾಯ ಮಾಡ ನಿಮ್ ಜೊತೆ ಇರ್ತೇನೆ ತಂದೆರ ದೇವೇ ಸಹ ನಮ್ಮ ಇಡೀ ಕುಟುಂಬವನ್ನ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟ ಜಿಲ್ಲೆ ಇನ್ನು ಋಣ ಇರಿಸತಕ್ಕಂಥ ಕೆಲಸ ಸಾಮಾನ್ಯ ಕುಮಾರಣ್ಣ ಅವರು ಸದಾ ಕಾಲ ಮಾಡಿದ್ದಾರೆ ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತರತಕ್ಕಂಥ ಪ್ರಶ್ನೆ ಕುಮಾರ ರಾಜ್ಯದ ಜನತೆ ಜಿಲ್ಲೆಯ ಜನತೆ ಇನ್ನೊಂದೇ ವಯಶಾಲತೆಯಿಂದ ಮಂಡ್ಯ ಜಿಲ್ಲೆ ಕೆಲಸ ಕೊಟ್ರಿ ಸಂಸದರ ಆಯ್ಕೆ ಮಾಡಿಕೊಟ್ಟಿದ್ರಿ ಕೇಂದ್ರದ ದುರ್ಘಟನೆಗಳಿಗೆ ಉಕ್ಕಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಪ್ರತಿನಿತ್ಯ ಹೇಳ್ತಕ್ಕಂಥದ್ದು ಸಿಕ್ಕಿದೆ ಚಿಂತೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತು ನಮ್ಮ ರಾಜ್ಯವನ್ನು ಕಟ್ಟಕಂಥದ್ದು ಹಾಕಬೇಕು ಯಾಕಂದ್ರೆ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಚಿಂತೆ ಎಲ್ಲ ಇಲ್ಲ ಹಾಗಾಗಿ ನಿಮ್ಮ ಜೊತೆ ದಯಮಾಡಿ ಯಾರು ದುಡ್ಡುಗೆ ಇಡಬೇಡಿ ಹನ್ನೊಂದು ಗಂಟೆಗೆ ಸಭೆ ಸಮಯ ಒಂದೂವರೆ ಗಂಟೆ ಆಯ್ತು ಕುಮಾರಣ್ಣ ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಯಿತು ಬರ್ಲಿಕ್ಕೆ ಒಂದೂವರೆ ಗಂಟೆ ಆಯ್ತು ದಯಮಾಡಿ ಅದೇ ತರ ಕೊನೆಯ ಹೇಳ್ತೇನೆ ದಯಮಾಡಿ ನನ್ನ ಮೇಲೆ ಅನುಮಾನ ಪಡಬೇಡಿ ಮಾರ್ಗದರ್ಶನದಲ್ಲಿ ಒಂದು ದಡ ಮುಟ್ಟಿಸಬೇಕು ಮುಂದಿನ ಚುನಾವಣೆ ಇದು ನನ್ನಲ್ಲಿ ಇರತಕ್ಕಂತ ಒಂದು ಹೋರಾಟದ ಕಿಚ್ಚು ನಿಮ್ ಜೊತೆಯಲ್ಲೇ ಇರುತ್ತೇವೆ ದಯಮಾಡಿ ನಾನು ಎಲ್ಲೂ ಹೋಗೋದಿಲ್ಲ ಎಲ್ಲೂ ಆಶೀರ್ವಾದ ಮಾಡಿ ಮತ್ತೆ ಆ ಕಾಲ ಮಂದರೆಸುತ್ತೆ ಕಾಲಚಕ್ರ ತಿರುಗಿಟ್ಟರುತ್ತೆ ಆದ್ರೆ ಈ ಬಾರಿ ನಮ್ಮ ಕಾರ್ಯಕರ್ತರು ಮುಖಂಡರು ತೋರಿಸ್ತಾರೆ ನಾಲ್ಕು ಕ್ಷೇತ್ರವನ್ನು ಗೆಲ್ತಕ್ಕಂಥದಕ್ಕೆ ನಾವು ಯಾರು ಕೂಡ ಹೇಳಾಗಿ ಮೂರುವರೆ ವರ್ಷಗಳ ಕಾಲ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಏನಾದರೂ ಸಂಘಟನೆಯಲ್ಲಿ ನಮ್ಮಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಟದಾಗಿದೆ ಕ್ಷೇತ್ರದ ಚೌಕಟ್ಟಿನಲ್ಲಿ ಕೋಟು ಚರ್ಚೆಯನ್ನು ಮಾಡಿ ಅದನ್ನು ಸರಿಯುಸ್ಕೊಂಡಂತಹ ಕೆಲಸ ಮಾಡಣ